ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕಾವೇರಿ ಸಭಾಂಗಣದಲ್ಲಿ ಕೈಗಾರಿಕಾ ಮತ್ತು ಉದ್ಯೋಗ ಇಲಾಖೆ ಮೈಸೂರು ಹಾಗೂ ಉದ್ಯೋಗ ಘಟಕ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಸಹಯೋಗದೊಂದಿಗೆ ಅಪ್ರೆಂಟಿಶಿಪ್ ಮೇಳ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಮಾನ್ಯ ಕುಲಪತಿಗಳಾದ ಪ್ರೊಫೆಸರ್ ಎಸ್ ವಿದ್ಯಾಶಂಕರ್, ಕುಲಸಚಿವರಾದ ಪ್ರೊಫೆಸರ್ ಆರ್ ರಾಜಣ್ಣ ಹಾಗೂ ಡಾಕ್ಟರ್ ಪವಿತ್ರ ಇನ್ನಿತರ ಗಣ್ಯರು ಭಾಗವಹಿಸಿದರು. ಈ ಅಪ್ರೆಂಟಿಶಿಪ್ ಮೇಳದಲ್ಲಿ ನೂರಾರು ಜನ ವಿದ್ಯಾರ್ಥಿಗಳು ಭಾಗವಹಿಸಿ ಇದರ ಸದುಪಯೋಗವನ್ನು ಪಡೆದುಕೊಂಡರು.
ದಯಮಾಡಿ ಎಲ್ಲ ಗಣನೀಯರು ವೇದಿಕೆಯ ಮೇಲೆ ಆಗಮಿಸಬೇಕಾಗಿ ಪ್ರಾರ್ಥಿಸುತ್ತೇನೆ. ಲಾಗಿದೆ. ಯಾವುದೇ ಕಾರ್ಯಕ್ರಮವನ್ನು ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸುವುದು.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಆ ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಪ್ರಾರ್ಥನೆಯನ್ನು ನಡೆಸಿಕೊಟ್ಟ ಶ್ರೀ ಮಲ್ಲಯ್ಯನವರಿಗೆ ಧನ್ಯವಾದಗಳು. ಅತಿಥಿ ದೇವೋಭವ ಎನ್ನ ನಾಣ್ಣುಡಿಯಂತೆ ನಾಣ್ಣುಡಿಯ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತರನ್ನು ಸ್ವಾಗತಿಸಲು ನಮ್ಮ ಕೈಗಾರಿಕಾ ತರಬೇತಿ ಮತ್ತು ಉದ್ಯೋಗ ಇಲಾಖೆ ವಿಭಾಗೀಯ ಕಚೇರಿಯ ಸಹಾಯಕ ನಿರ್ದೇಶಕರಾದಂತಹ ಶ್ರೀ ಕೆ ಎಚ್ ನಾಗರಾಜ್ರವನ್ನ ವೇದಿಕೆಗೆ ಆಹ್ವಾನಿಸುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರುವ ಪ್ರೊಫೆಸರ್ ಎಸ್ ವಿದ್ಯಾಶಂಕರ್ ಮಾನ್ಯ ಕುಲಪತಿಗಳು ಇವರಿಗೆ ನಮ್ಮ ಇಲಾಖೆಯ ವತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತು ಪ್ರೊಫೆಸರ್ ಆರ್ ರಾಜಣ್ಣವರು ಕುಲಸಚಿವರು ಇವರಿಗೂ ಕೂಡ ನಮ್ಮ ಇಲಾಖಾ ವತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಪ್ರೊಫೆಸರ್ ಪ್ರವೀಣ್ ಕೆ ಬಿ ಮಾನ್ಯ ಕುಲಸಚಿವರು, ಇವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ಆರ್ ಎಚ್ ಪವಿತ್ರ ಮೇಡಮ್ ಉದ್ಯೋಗಾಧಿ ಉದ್ಯೋಗಾಧಿಕಾರಿಗಳು, ಅವರಿಗೂ ಕೂಡ ಸ್ವಾಗತ ಬಯಸ್ತಾ ಇದ್ದೀನಿ. ಮತ್ತು ಶ್ರೀಮತಿ ಎಸ್ ಮಂಜುಳಾ ಜ ಜಂಟಿ ನಿರ್ದೇಶಕರು, ಇವರಿಗೂ ಕೂಡ ನಮ್ಮ ಇಲಾಖಾ ವತಿಯಿಂದ ಸ್ವಾಗತ ಬಯಸ್ತಾ ಇದ್ದೀನಿ. ಹಾಗೂ ರಾಜೇಶ್ ಅವರು ಸಹಾಯಕ ನಿರ್ದೇಶಕರು ಆರ್ ಡಿ ಎಸ್ ಡಿ, ಇವರಿಗೂ ಕೂಡ ಸ್ವಾಗತ ಬಯಸ್ತಾ ಇದ್ದೀನಿ. ಪ್ರೊಫೆಸರ್ ಎಂ ರಾಮನಾಥಂ ನಾಯ್ಡು ಮಾನ್ಯ ಡೀನ್ರವರು ಅಧ್ಯಯನ ಕೇಂದ್ರ, ಇವರಿಗೂ ಕೂಡ ನಮ್ಮ ಇಲಾಖೆ ವತಿಯಿಂದ ಸ್ವಾಗತ ಬಯಸ್ತಾ ಇದ್ದೀವಿ. ಹಾಗೂ ಇಲ್ಲಿ ನೆರೆದಿರ್ತವಂಥ ನಮ್ಮ ಇಲಾಖಾ ಪ್ರಾಚಾರ್ಯರು, ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರಿಗೂ ಕೂಡ ಸ್ವಾಗತ ಬಯಸ್ತಾ ಇದ್ದೀನಿ. ಮತ್ತು ಮುಕ್ತ ವಿಶ್ವವಿದ್ಯಾನಿಲಯದ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರಿಗೂ ಕೂಡ ಸ್ವಾಗತ ಬಯಸ್ತಾ ಇದ್ದೀನಿ. ಹಾಗೂ ಇಲ್ಲಿಗೆ ಬಂದಂಥ ಉದ್ಯೋಗಾಧಿಕಾರಿಗಳು, ಉದ್ಯೋಗದ ಪ್ರತಿನಿಧಿಗಳು, ಇವರಿಗೂ ಕೂಡ ಸ್ವಾಗತ ಬಯಸ್ತಾ ಇದ್ದೀನಿ. ಮತ್ತು ಮಾಧ್ಯಮ ಮಿತ್ರರಿಗೂ ಕೂಡ ನಮ್ಮ ಇಲಾಖಾ ಪರವಾಗಿ ಸ್ವಾಗತ ಬಯಸ್ತಾ ಇದ್ದೀನಿ. ಹಾಗೂ ಇಲ್ಲಿ ಬಂದಂಥ ಎಲ್ಲ ಶೈಕ್ಷಣಾರ್ಥಿಗಳಿಗೂ ಕೂಡ ಸ್ವಾಗತ ಬಯಸ್ತಾ ಇದ್ದೀನಿ. ಸೊ ಇಷ್ಟು ನನ್ನ ಸ್ವಾಗತ ಭಾಷಣ ಮುಗಿಸ್ತಾ ಇದ್ದೀನಿ. Thank you thank you.
ಸ್ವಾಗತವನ್ನು ಕೋರಿದ ಶ್ರೀ ಕೆ ಎಚ್ ನಾಗರಾಜ್ರವರಿಗೆ ಧನ್ಯವಾದಗಳು. ಜ್ಞಾನದ ಬೆಳಕಿನಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ. ಅದೇ ರೀತಿ ನಮ್ಮ ಈ ಶಿಕ್ಷಣಾರ್ಥಿಗಳ ಏನು ನಿರುದ್ಯೋಗದ ಕತ್ತಲೆ ಇದೆ, ಆ ತೊಲಗಿ ಉದ್ಯೋಗದ ಬೆಳಕು ಮೂಡಲಿ ಎಂದು ಆಶಿಸುತ್ತಾ ಈ ಸಮಾರಂಭವನ್ನು ಉದ್ಘಾಟಿಸಲು, ಜ್ಯೋತಿಯನ್ನು ಬೆಳಗುವ ಮೂಲಕ ಉದ್ಘಾಟಿಸಲು ಸಭೆಯ ಮೇಲೆ, ಆ ವೇದಿಕೆಯ ಮೇಲೆ ನೆರೆದಿರುವ ಎಲ್ಲ ಗಣ್ಯರಲ್ಲಿ ಕೋರುತ್ತೇನೆ.
ವೇದಿಕೆ ಮೇಲಿರುವಂಥ ಮಾನ್ಯ ಕುಲಪತಿಯವರಾದ ಡಾಕ್ಟರ್ ವಿದ್ಯಾಶಂಕರ್ ಅವರು ಮತ್ತು ಪವಿತ್ರ ಪ್ಲೇಸ್ಮೆಂಟ್ ಆಫೀಸರ್ ಅವರೇ, ಹಾಗೂ ನಮ್ಮ ಇಲಾಖೆಯ ವಿವಿಧ ಸಂಸ್ಥೆಯ ಪ್ರಾಚಾರ್ಯರುಗಳೇ, ತರಬೇತಿದಾರರೇ ಹಾಗೂ ಇನ್ನಿತರ ಗಣ್ಯ ವ್ಯಕ್ತಿಗಳೇ, ಮೊದಲನೆಯದಾಗಿ ನಮ್ಮ ಕುಲಪತಿಗಳಾದ ಡಾಕ್ಟರ್ ವಿದ್ಯಾಶಂಕರ್ ಮತ್ತು ಪವಿತ್ರ ಅವರಿಗೆ ನಮ್ಮ ಇಲಾಖೆ ಪರವಾಗಿ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಏನಕ್ಕಂದರೆ ನಮ್ಗೆ ಈ ದೊಡ್ಡ ವೇದಿಕೆಯನ್ನು ಕಲ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಸುದೀರ್ಘವಾಗಿ ನಾವು ಒಂದು ವರ್ಷದಿಂದ ಸಂಪರ್ಕದಲ್ಲಿದ್ವಿ. ಟಾಟಾ ಅಡ್ಮಿಷನ್ಸ್ ಸಂಬಂಧಪಟ್ಟಂಗೆ ನಮ್ಮ ಇಲಾಖೆಯಲ್ಲಿ ನಮಗೆ ಕ್ಯಾಂಡಿಡೇಟ್ಸ್ ಮೊಬಿಲೈಸ್ ಆಗಬೇಕಾದ್ರೆ ಅವ್ರನ್ನ ನಾವು ರಿಕ್ವೆಸ್ಟ್ ಮಾಡಿದಾಗ ನಮಗೊಂದು ಅವಕಾಶ ಸಿಕ್ತು ಉಪ ಕುಲಪತಿಯವ್ರನ್ನ ಭೇಟಿ ಮಾಡಲಿಕ್ಕೆ. ಆವಾಗಲಿಂದ ನಾವು ಸೀರೀಸ್ ಆಫ್ ಮೀಟಿಂಗ್ಸ್ ಮಾಡಿ ಈ ಅಪ್ರೆಂಟಿಶಿಪ್ ಮೇಳ ಮಾಡೋದೇ ಆಗಲಿ, ಬೇರೆ ನಮ್ಮ ಇಲಾಖೆಯ ಚಟುವಟಿಕೆಗಳನ್ನು ಸಹ ಅವ್ರ ಜೊತೆ ನಾನು ಸುದೀರ್ಘವಾಗಿ ಸಂಪರ್ಕದಲ್ಲಿದ್ವಿ ನಮ್ಮ ಪವಿತ್ರ ಪ್ಲೇಸ್ಮೆಂಟ್ ಆಫೀಸರ್ ಮುಖಾಂತರ. ಸೊ ಇದಿಷ್ಟು ನಮ್ಮ ಕಮಿಷನರ್ ಪರವಾಗಿ ತಮಗೆ ಧನ್ಯವಾದಗಳು ಅರ್ಪಿಸ್ತೀನಿ ಸರ್. ಇನ್ನು ಮುಂದೆನೂ ಸಹ ನಮ್ಮ ಇಲಾಖೆಗೆ ತಮ್ಮ ಸಹಕಾರ ತುಂಬ ಮುಖ್ಯ ಈ ಜಿಲ್ಲೆಗೆ ಅಂತ ನಾನು ಮತ್ತೊಮ್ಮೆ ತಮ್ಮಲ್ಲಿ ನಾನು ಇಲಾಖೆ ಪರವಾಗಿ ನಾನು ಕೇಳ್ಕೊತಾ ಇರ್ತೀನಿ. ಇನ್ನುಳಿದಂತೆ ನಮ್ಮ ಅಪ್ರೆಂಟಿಶಿಪ್ ಸಂಬಂಧಪಟ್ಟಂಗೆ ನಮ್ಮ ವಿಭಾಗದಲ್ಲಿ ಎಂಟು ಜಿಲ್ಲೆಗಳಿದ್ದಾವೆ. ನಮ್ಮ ಪ್ರಧಾನಮಂತ್ರಿಗಳ ಏನು ಅಪ್ರೆಂಟಿಶಿಪ್ ಮೇಳ ನಡೆಸೋ ಸಂಬಂಧ ಇವತ್ತೇನು ಈ ಕಾರ್ಯಕ್ರಮನ ಆಯೋಜಿಸ್ಕೊಂಡಿದ್ದೀವಿ, ಮೂವತ್ತಾರು ರಾಜ್ಯಗಳಲ್ಲಿ ಮತ್ತು ಮೂವತ್ತೊಂದು ಡಿಸ್ಟಿಕ್ಗಳಲ್ಲಿ ಇವತ್ತಿನ ದಿವಸ ನಮ್ಮ ವಿಭಾಗಕ್ಕೆ ಸಂಬಂಧಪಟ್ಟಂಗೆ ಎರಡು ಜಿಲ್ಲೆಗಳಲ್ಲಿ ಆಗ್ತಾ ಇದೆ. ಮೊದಲನೇದಾಗಿ ನಮ್ಮಲ್ಲಿ ಇವತ್ತು ಮೈಸೂರು ಜಿಲ್ಲೆಯಲ್ಲಿ ನಡೀತಾ ಇದೆ. ಎರಡನೇದು ನಮ್ಮ ದಕ್ಷಿಣ ಕನ್ನಡದಲ್ಲಿ ಇದೇ ಥರ ಅಪ್ರೆಂಟಿಶಿಪ್ ಮೇಳ ಆಗ್ತಾ ಇದ್ದಾವೆ. ಸೊ ನಮ್ಮ ವಿಭಾಗಕ್ಕೆ ಸಂಬಂಧಪಟ್ಟಂಗೆ ಆರುನೂರ ಐವತ್ತು ಕಂಪ್ನಿಗಳು ರಿಜಿಸ್ಟರ್ಸ್ ಆಗಿದ್ದಾವೆ ಅಪ್ರೆಂಟಿಶಿಪ್ ಅಡಿಯಲ್ಲಿ. ನಮ್ಮ ಮೈಸೂರು ಜಿಲ್ಲೆಗೆ ಸಂಬಂಧಪಟ್ಟಂಗೆ ಮುನ್ನೂರ ಎಂಬತ್ನಾಲ್ಕು ಮೈಸೂರಿನಲ್ಲಿ ಮೂವತ್ತರಿಂದ ಎಂಪ್ಲಾಯೀಸ್ ಕಮ್ಮಿ ಇರುವಂಥದ್ದು ಮತ್ತು ಮೂವತ್ತರಿಂದ ಎಂಪ್ಲಾಯೀಸ್ ಜಾಸ್ತಿ ಇರುವಂಥ ಕಂಪ್ನಿಗಳು ಮುನ್ನೂರ ಎಂಬತ್ನಾಲ್ಕು ನಮ್ಮ ಪೋರ್ಟಲಲ್ಲಿ ರಿಜಿಸ್ಟ್ರೇಷನ್ ಆಗಿದ್ದಾವೆ. ಆದರೆ ನಮ್ಮ ಟ್ರ ಅಪ್ರೆಂಟಿಶಿಪ್ ಟ್ರೈನೀಸು ಸುಮಾರು ಆರುನೂರ ಇಪ್ಪತ್ತೈದು ಜನ ನಮ್ಮ ಪೋರ್ಟಲ್ನಲ್ಲಿ ಟ್ರೈನಿಂಗ್ ನಡೀತಾ ಇದ್ದಾವೆ. ಅದರಲ್ಲಿ ಐವತ್ತೆಂಟು ಎಸ್ಟಾಬ್ಲಿಷ್ಮೆಂಟ್ಸು ಇನ್ಕ್ಲೂಡ್ ಆಗಿದೆ. ಮತ್ತು ಈ ನಮ್ಮ ಕಂಪ್ನಿಗಳಲ್ಲಿ ಏನು ನಮ್ಮ ಟ್ರೈನೀಸ್ಗೆ ಅಪ್ರೆಂಟಿಶಿಪ್ ಟ್ರೈನಿಂಗ್ ಕೊಡ್ತಾರೆ, ಅದಕ್ಕೆ ನಮ್ಮ ಕರ್ನಾಟಕ ಅಪ್ರೆಂಟಿಶಿಪ್ನಲ್ಲಿ ಕ್ಯಾಟ್ಸ್ ಅಂತ ಹೇಳ್ತೀವಿ, ರಿಯಂಬರ್ಸ್ಮೆಂಟು ಇದುವರೆಗೂ ಈ ಮೂವತ್ತೇಳು ಲಕ್ಷ ನಮ್ಮ ರಿಯಂಬರ್ಸ್ಮೆಂಟ್ ಆಗಿದೆ. ಯಾರ್ಯಾರು ಟ್ರೈನಿಂಗ್ ಕೊಡ್ತಾರೆ ಎಸ್ಟಾಬ್ಲಿಷ್ಮೆಂಟ್ಸು, ಒಂದು ಹುಡುಗನಿಗೆ ಸಾವಿರದ ಐನೂರು ರೂಪಾಯಿ ಒಂದು ತಿಂಗಳಿಗೆ. ಆ ಥರ ನಮ್ಮ ಸ್ಟೇಟ್ ಗೌರ್ಮೆಂಟಿಂದ ಈ ಅಪ್ರೆಂಟಿಶಿಪ್ ಪ್ರೋತ್ಸಾಹ ಮಾಡಲಿಕ್ಕೋಸ್ಕರ ಕರ್ನಾಟಕ ಸರ್ಕಾರದಿಂದ ಇಷ್ಟು ಕಂಪ್ನಿಗಳಿಗೆ ಒಂದು ಇಪ್ಪತ್ತೆರಡು ಕಂಪ್ನಿಗಳಿಗೆ ಮೂವತ್ತೇಳು ಲಕ್ಷ ನಮ್ಮ ವಿದ್ಯಾರ್ಥಿಗಳು ಏನು ಅಪ್ರೆಂಟಿಶಿಪ್ನಲ್ಲಿ ಎನ್ರೋಲ್ ಆಗಿ ಟ್ರೈನಿಂಗ್ ತೊಗೊಂಡಿರ್ತಾರೆ ಅದಕ್ಕೆ ರಿಯಂಬರ್ಸ್ಮೆಂಟ್ ಕೊಟ್ಟಿದೆ ಕರ್ನಾಟಕ ಸರ್ಕಾರ. ಇದಿಷ್ಟು ನಮ್ಮ ಫೈನಾನ್ಷಿಯಲ್ ಏನು ಸಪೋರ್ಟ್ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಇದು ಮಾಹಿತಿ. ತದನಂತರ ನಾನು ಕಂಪ್ನಿಗಳಿಗೆ ಈಗ ಯಾರು ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ, ನನ್ನಲ್ಲಿ ಮನವಿ ಆಯುಕ್ತರ ಪರವಾಗಿ ಮತ್ತು ಇಲಾಖೆ ಪರವಾಗಿ, ನಾವು ಅಬ್ಸರ್ವ್ ಮಾಡಿ ಸರ್ವೆ ಮಾಡಿರೋ ಪ್ರಕಾರ ನೀಮ್ಸ್ನಲ್ಲಿ ತಾವುಗಳೆಲ್ಲ ನಮ್ಮ I T I ಪಾಸಾಗಿರೋ ಮಕ್ಕಳನ್ನ ಎನ್ರೋಲ್ ಮಾಡ್ತಾಯಿದ್ದೀರ. ಹಾಗಾಗಿ ನಮಗೆ ಅವ್ರ ಕ್ಯಾಂಡಿಡೇಟ್ ರಿಜಿಸ್ಟ್ರೇಷನ್ ನಮ್ಮ ಪೋರ್ಟಲಲ್ಲಿ ಕಮ್ಮಿ ಆಗ್ತಾಯಿದೆ. So I request once again behalf of commissioner and myself, ನಮ್ಮ ಆಫೀಸಿಂದ ನೀಮ್ಸ್ನಲ್ಲಿ ಯಾರನ್ನ ನೀವು ಎನ್ರೋಲ್ ಮಾಡ್ಕೊಂಡಿದ್ದೀರಿ ನಮ್ಮ I T I ಪಾಸಾದ ಮಕ್ಕಳನ್ನ, ದಯವಿಟ್ಟು ನೀವು ಕಾಂಟ್ರಾಕ್ಟ್ ರಿಜಿಸ್ಟ್ರೇಷನ್ನ ಎ ಟಿ ಎಸ್ ಪೋರ್ಟಲಲ್ಲಿ ಮಾಡ್ಕೋಬೇಕು ಅಂತ ಮತ್ತೊಮ್ಮೆ ಮನವಿ ಮಾಡ್ತಾಯಿದ್ದೀನಿ. ಯಾಕಂದರೆ ನಮಗಿಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ಭಾಳ ಕಮ್ಮಿ ಆಗ್ತಾಯಿದ್ದಾವೆ. I T I ಪಾಸಾದ ಮಕ್ಕಳು ಎಲ್ಲಿ ಹೋಗ್ತಾ ಇದ್ದಾರೆ ಅಂತ ನಮಗೆ ಸ್ಟ್ಯಾಟಿಸ್ಟಿಕ್ಸ್ ಸಿಗ್ತಾ ಇಲ್ಲ. ಯಾಕಂದರೆ ಕಂಪ್ನಿಗಳು ಫೈವ್ ಇಯರ್ಸ್ ತನಕ ನೀಮ್ಸ್ ಅಂಡರ್ನಲ್ಲಿ ಎನ್ರೋಲ್ ಮಾಡ್ಕೊಂಬಿಟ್ರೆ ನಮ್ಮ I T I ಪಾಸಾದ ಮಕ್ಕಳು ಎ ಟಿ ಎಸ್ನಲ್ಲಿ ಎನ್ರೋಲ್ಮೆಂಟು ಕಮ್ಮಿ ತೋರಿಸ್ತಾ ಇದೆ.
So once again I request all the establishments, those who have passed I T I passed candidates, please enroll them in the apprenticeship portal. ಇವತ್ತು ನನ್ನ ನಮ್ಮ ಡಾಕ್ಟರ್ ಮಾನ್ಯ ವಿದ್ಯಾಶಂಕರ್ ಕುಲ ಕುಲ ಸಚಿವರು ಮಾಹಿತಿ ಕೇಳಿದ್ರು, ಎಷ್ಟು ಎಸ್ಟಾಬ್ಲಿಷ್ಮೆಂಟ್ಸ್ ಈಗ ಬಂದು ಎನ್ರೋಲ್ ಮಾಡಿ ಮಾಡ್ಕೊಂಡಿರ್ಬೋದು ಅಂತ. ನಾನು ಮಾಹಿತಿ ಕೊಡ್ತೀನಿ ಸರ್ ಅಂದೆ. ಈಗ ಸದ್ಯಕ್ಕೆ ಐದು ಜನ ನಾನು ಬೆಳಗ್ಗೆ ಹತ್ತುವರೆಗೆ ತಗೊಂಡಿದ್ದು ಮಾಹಿತಿ, ಏಳೆಂಟು ಜನ ಆಗಿದ್ದಾರೆ ಅಂತ ನಾವು ರಿಜಿಸ್ಟ್ರೇಷನ್ ಆಗಿದೆ ಈಗ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಅಬ್ಸರ್ವರು ಆರ್ ಡಿ ಎಸ್ಸಿಂದ ಬಂದಿರೋರು, ಅವರು ಸಹ ರಿಪೋರ್ಟ್ ತೊಗೊಂಡು ನಮ್ಮ ಡಿ ಜಿ ಟಿ ಕೊಡ್ತಾರೆ. ಮತ್ತು ನಮ್ಮ ರಾಜೇಶ್ ಅವರು ಡಿ ಜಿ ಟಿನವ್ರು ಏನು ಬಂದಿದ್ದಾರೆ ಅವ್ರಿಗೆ ನಮ್ಮದು ಏನು ಕನ್ಸ್ಟ್ರೈಂಟ್ಸ್ ಇದೆ, ರಿಸಲ್ಟ್ಸ್ ಅನೌನ್ಸ್ ಮಾಡೋದೇ ಆಗಲಿ, ಸರ್ಟಿಫಿಕೇಟ್ಸ್ ಬರೋದೇ ಆಗಲಿ, ಏನು ಪ್ರಾಬ್ಲಮ್ಸ್ ಇದೆ ಅದನ್ನು ಸಹ ವಿವರಿಸಿದ್ದೀನಿ. ಮತ್ತು ನಮ್ಮ ಕರ್ನಾಟಕ ಸ್ಟೇಟ್ನಲ್ಲಿ ಸ್ಟ್ರೈವ್ ಅಡಿನಲ್ಲಿ ಎರಡು ಒಂದು ಕೋಟಿ ಬಡ್ಜೆಟ್ ರಿಲೀಸ್ ಆಗಿದೆ ಸ್ಟ್ರೈವ್ ಅಡಿನಲ್ಲಿ. ನಮ್ಮ ಡಿವಿಷನಲ್ಲಿ ಕೆನರಾ ಇಂಡಸ್ಟ್ರೀಸ್ ಅಂಥೇಳಿ ದಕ್ಷಿಣ ಕನ್ನಡದಲ್ಲಿ ಒಂದು ಕೋಟಿ ಈ ಪ್ರಾಜೆಕ್ಟ್ ಮೋಟಿವೇಟ್ ಮಾಡಲಿಕ್ಕಂತಲೇ ಡೆಲ್ಲಿ ನ್ಯೂ ಡೆಲ್ಲಿಯಿಂದ ಒಂದು ಕೋಟಿ ಪ್ರ ಹಣ ಬಿಡುಗಡೆ ಮಾಡಿ ನಲವತ್ತು ಎಸ್ಟಾಬ್ಲಿಷ್ಮೆಂಟ್ ಅವರು ಅಂಡರ್ನಲ್ಲಿ ಸ್ಟ್ರೈವ್ ಪ್ರಾಜೆಕ್ಟ್ ಅಂಡರ್ನಲ್ಲಿ ದಕ್ಷಿಣ ಕನ್ನಡದಲ್ಲಿ ಆಗ್ತಾ ಇದ್ದಾವೆ. ಇವಿಷ್ಟು ನಾನು ನಮ್ಮ ಇಲಾಖೆ ಪರವಾಗಿ ಏನೇನು ಚಟುವಟಿಕೆಗಳು ನಡೀತಾ ಇದ್ದಾವೆ ಅನ್ನೋದು ಮಾಹಿತಿ ಕೊಟ್ಟಿದ್ದೀನಿ. ಮತ್ತು ನಮ್ಮ ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿಗೆ ನಾನು ತುಂಬ ಆಭಾರಿಯಾಗಿರ್ತೀನಿ ಕಮಿಷನರ್ ಪರವಾಗಿ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. Thank you.
ಧನ್ಯವಾದಗಳು ಮಂಜುಳಾ ಮೇಡಮ್. ಈ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಮಾನ್ಯ ಕುಲಪತಿಗಳಾದ ಪ್ರೊಫೆಸರ್ ಎಸ್ ವಿದ್ಯಾಶಂಕರ್ ಅವರನ್ನು ಅಧ್ಯಕ್ಷರ ನುಡಿಯನ್ನು ನೀಡಲು ಆಹ್ವಾನಿಸುತ್ತೇನೆ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದಿನ ಈ ಅಪ್ರೆಂಟಿಶಿಪ್ ಮೇಳದಲ್ಲಿ ಉಪಸ್ಥಿತರಿರುವಂಥ ವಿಶ್ವವಿದ್ಯಾಲಯದ ಕುಲಸಚಿವರೇ ಮತ್ತು ಇನ್ನಿತರ ಎಲ್ಲ ಅಧಿಕಾರಿ ವರ್ಗದವರೇ, ಇದೀಗ ತಾನೇ ಮಾಹಿತಿ ನೀಡಿದಂತಹ, ಸುದೀರ್ಘ ಮಾಹಿತಿ ನೀಡಿದಂತಹ ಜಂಟಿ ನಿರ್ದೇಶಕರು ಆದಂತಹ ಎಸ್ ಮಂಜುಳಾರವರೇ ಹಾಗೂ ರಾಜೇಶ್ರವರೇ, ನಮ್ಮ ವಿಶ್ವವಿದ್ಯಾಲಯದ ಪ್ಲೇಸ್ಮೆಂಟ್ ಅಧಿಕಾರಿಯಾದಂತಹ ಡಾಕ್ಟರ್ ಪವಿತ್ರರವರೇ, ಇಲಾಖೆಯಿಂದ ಬಂದಿರುವ ಎಲ್ಲ ಅಧಿಕಾರಿಗಳೇ ಮತ್ತು ಈಗ ಮೇಳದಲ್ಲಿ ಭಾಗವಹಿಸಲು ಬಂದಿರುವ ಎಲ್ಲ I T I ವಿದ್ಯಾರ್ಥಿಗಳೇ, ಭಾರತ ಸರ್ಕಾರವು ಈ ಪಿ ಎಂ ನ್ಯಾಷನಲ್ ಅಪ್ರೆಂಟಿಶಿಪ್ ಮೇಳ ಅಂತ ಎವ್ರಿ ಮಂತ್ ಸೆಕೆಂಡ್ ಮಂಡೇ ಒಂದು ಮೇಳವನ್ನು ಆರ್ಗನೈಸ್ ಮಾಡಿ ಈ I T I ವಿದ್ಯಾರ್ಥಿಗಳಿಗೆ ಒಂದು ಅಪ್ರೆಂಟಿಶಿಪ್ ಟ್ರೈನಿಂಗನ್ನು ಕೊಡಿಸೋದರಲ್ಲಿ ಕಂಪನಿಗಳಿಗೆ ಸರ್ಕಾರ ತನ್ನದೇ ಆದ ಸಾವಿರದ ಐನೂರು ರೂಪಾಯಿಯನ್ನು ಒಬ್ಬ ವಿದ್ಯಾರ್ಥಿಗೆ ಕೊಡ್ತಾರೆ ಅಂತೇಳಿ ಈಗ ಮೇಡಮ್ ಅವರು ಹೇಳಿದ್ರು. ಇತ್ತೀಚಿನ ದಿನಗಳಲ್ಲಿ ನಮ್ಮ ಕರ್ನಾಟಕ I T B T ಮತ್ತು ಶಿಕ್ಷಣ ಉನ್ನತ ಶಿಕ್ಷಣ ಸಚಿವರು ಆದಂಥ ಅಶ್ವಥ್ ನಾರಾಯಣ್ಜಿ ಅವರು ಭಾಳ ಮುತುವರ್ಜಿ ವಹಿಸಿ I I ಟೀಸ್ನ ಅಪ್ಗ್ರೇಡ್ ಮಾಡಬೇಕು ಅಂತೇಳಿ ಟಾಟಾ ಸಂಸ್ಥೆಯೊಂದಿಗೆ ಒಡಂಬಡಿಕೆ ಮಾಡಿಕೊಂಡು I I ಟಿಯ ಅನ್ನ ಅಪ್ಗ್ರೇಡ್ ಮಾಡಿದ್ದಾರೆ ಅಂತ ನನಗೆ ಇನ್ಫಾರ್ಮೇಷನ್ ಇದೆ. ಅವರು ಭಾಳ ಮುಂದಾಲೋಚನೆಯುಳ್ಳಂತಹ ಒಬ್ಬರು ಮಂತ್ರಿ. ಏನಾದರೂ ಒಂದು ಸಾಧನೆ ಮಾಡಬೇಕು ನನ್ನ ಕಾಲದಲ್ಲಿ ಅಂತೇಳಿ ಈ ಅನೇಕ ಕಾರ್ಯಕ್ರಮಗಳನ್ನು ಹಾಕೋತಾ ಇದ್ದಾರೆ. ಅದರಲ್ಲಿ upgradation of even diploma college, engineering college ಮತ್ತು I I Ts. I I T ವಿದ್ಯಾರ್ಥಿಗಳು ಎಂದಿಗೂ ತಮ್ಮ ವೃತ್ತಿಯಲ್ಲಿ ಕೀಳರಿಮೆಯನ್ನು ಕಾಣಬಾರದು. ಕಾರಣ, ಯಾವುದೇ ಒಂದು ಇಂಡಸ್ಟ್ರಿಯ ಬೆನ್ನೆಲುಬು I T I training ಮಾಡಿರುವಂತಹ ವಿದ್ಯಾರ್ಥಿಗಳು. ಇವತ್ತು ಬಹುಶಃ ನೀವು ಶ್ರದ್ಧೆಯಿಂದ ಕೆಲಸ ಕಲಿತ್ರೆ ನಿಮಗೆ ಯಾವುದೇ ಕೆಲಸದ ಕೊರತೆ ಇಲ್ಲ. ಇವತ್ತು ಇಂಡಸ್ಟ್ರಿಗಳು ಏನು ಹೇಳ್ತಾ ಇದೆ ಅಂತಂದರೆ, ನಮಗೆ ವೆಲ್ ಟ್ರೈನ್ಡ್ ಏನು I T I ಟ್ರೈನಿಂಗನ್ನಲ್ಲಿ ಎಲ್ಲೋ ಒಂದಷ್ಟು ವೆಲ್ ಟ್ರೈನ್ಡ್ ಕ್ಯಾಂಡಿಡೇಟ್ಸು ಸಿಗ್ತಾ ಇಲ್ಲ. ಬಹುಶಃ ನೀವು ಟೆಕ್ನಿಕಲಿ ನೀವು ನಿಮ್ಮ ವಿದ್ಯಾರ್ಥಿ ದೆಸೆಯಲ್ಲಿ ಎಲ್ಲವನ್ನ ಅರ್ಥ ಮಾಡಿಕೊಂಡು ಶ್ರದ್ಧೆಯಿಂದ ನೀವು ನಿಮ್ಮ ವಿದ್ಯಾಭ್ಯಾಸವನ್ನು ಮಾಡಿದಾಗ ಇವತ್ತು ನಿಮಗೆ ಕೆಲಸಕ್ಕಂತೂ ಕೊರತೆ ಇಲ್ಲ, ಸಾಕಷ್ಟು ಉದ್ಯೋಗಗಳ ಅವಕಾಶ ಇದೆ. ನಮ್ಮ ರಾಜ್ಯದಲ್ಲೇ ಅಂತಲ್ಲ, ನೀವು ಎಲ್ಲ ಬೇಕಾದ್ರೆ ಬದುಕನ್ನು ಸಾಗಿಸ್ಬೋದು. ನಾನು ಅನೇಕ I T ಐನಲ್ಲಿ ಟ್ರೈನಿಂಗ್ ಪಡೆದಂಥ ವಿದ್ಯಾರ್ಥಿ, ನನಗೆ ಭಾಳ ಹತ್ತಿರದಲ್ಲೊಬ್ಬ ವಿದ್ಯಾರ್ಥಿನ ನೋಡಿದ್ದೀನಿ. ಬಹುಶಃ ಯಾವ ಇಂಜಿನಿಯರು ಸಂಪಾದನೆ ಮಾಡೋಕ್ಕಾಗಿಲ್ಲ ಅಷ್ಟು ಹಣವನ್ನು ನನ್ನ ಮನೆ ಬಳಿ ಇದ್ದಾನೆ ಆತ. ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ನಲ್ಲಿ ಅಭ್ಯಾಸ ಮಾಡಿ I T I ಮಾಡಿ ಆತ ಅಷ್ಟರ ಮಟ್ಟಿಗೆ ಜರ್ಮನಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಇವನ್ನೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆ ಯಾವುದೇ ಕಾರಣಕ್ಕೂ ನೀವು ಟ್ರೈನಿಂಗನ್ನು, ಒಳ್ಳೆ ಟ್ರೈನಿಂಗನ್ನು ಪಡೆದಾಗ ನಿಮ್ಮ ಜೀವನವನ್ನು ನೀವು ರೂಪಿಸ್ಕೊಳ್ಬೋದು. ಜೊತೆಗೆ ನಿಮ್ಮ ಜೀವನವನ್ನು ರೂಪಿಸ್ಕೊಳ್ಳೋದ್ರ ಜೊತೆಗೆ instead of a job seeker you must become a job provider. ನೀವು ಜಾಬನ್ನು ಕೇಳುವ ಬದಲು ಜಾಬನ್ನು ಕೊಡುವಂತಹ ಕೆಲಸವನ್ನು ಕೂಡ ನೀವು ಮಾಡ್ಬೋದು. ದೇಶದಲ್ಲಿ ಬಹುಶಃ ನಿಮ್ಮನ್ನು, ನಿಮ್ಮ ಕ್ವಾಲಿಟಿಯನ್ನು ಎನ್ಹಾನ್ಸ್ ಮಾಡಲು ಸರ್ಕಾರ ಈಗ ಮೇಡಮ್ ಹೇಳಿದ್ರು ಒಂದು ಕೋಟಿ ರಿಸರ್ವ್ ಮಾಡಿದ್ದಾರೆ ಕರ್ನಾಟಕಕ್ಕೆ ಅಂತ. ಬಹುಶಃ ಅದರ ಮೂಲ ಉದ್ದೇಶ ನಿಮ್ಮನ್ನೆಲ್ಲ ಉದ್ಯೋಗಿಗಳನ್ನಾಗಿ ಮಾಡಬೇಕು ಮತ್ತು ಉದ್ಯೋಗ ಕೊಡುವವರನ್ನಾಗಿ ಮಾಡಬೇಕು ಅಂತ ಎರಡು ಚಿಂತನೆಗಳಿದೆ. ಆ ಉದ್ದೇಶದಿಂದ ಇವತ್ತು ನೀವೆಲ್ಲ ಇಲ್ಲಿ ಸೇರಿದ್ದೀರಾ. ನಾನು ಮೇಡಮ್ ಅವ್ರು ಕೇಳಿದಾಗ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಇಡೀ ರಾಜ್ಯದಲ್ಲಿ ತನ್ನದೇ ಆದಂತಹ ರೀಜನಲ್ ಆಫೀಸಸ್ಗಳನ್ನು ಹೊಂದಿದೆ. ಮೇಡಮ್, ನೀವು ಎಲ್ಲಿ ಬೇಕಾದ್ರೂ ಮಾಡಿ ಉದ್ಯೋಗದ ಈ ಅಪ್ರೆಂಟಿಶಿಪ್ ಮೇಳವನ್ನು ಎಲ್ಲಿ ಬೇಕಾದ್ರೂ ಮಾಡಿ, ಫ್ರೀ ಆಫ್ ಕಾಸ್ಟ್. ಇದು ನಾವು ನಮ್ಮ ವಿಶ್ವವಿದ್ಯಾಲಯದ ಈ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಕೊಡುವ ಒಂದು ಸಣ್ಣ ಕೊಡುಗೆ. ನನ್ನನ್ನು ಈ ಉದ್ಯೋಗ ಮೇಳಕ್ಕೆ, ಈ ಅಪ್ರೆಂಟಿಶಿಪ್ ಮೇಳಕ್ಕೆ ಕರೆದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲು ಅವಕಾಶ ಮಾಡಿಕೊಟ್ಟಂತಹ ಜಂಟಿ ನಿರ್ದೇಶಕರು ಆದಂತಹ ಶ್ರೀಮತಿ ಎಸ್ ಮಂಜುಳಾವರವರಿಗೆ ಮತ್ತೊಮ್ಮೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನೀವೆಲ್ಲ ಇಲ್ಲಿ ಸೇರಿರೋ ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಲಿ, ಬೆಳಗಲಿ, ಮತ್ತು ನಿಮ್ಮದೇ ಆದ ಜವಾಬ್ದಾರಿ ನಿಮ್ಮ ತಂದೆ ತಾಯಿ ಮೇಲೆ ಇರಲಿ. ಇವತ್ತಿನ ಸಮಾಜ ಎಲ್ಲೋದ್ರ ಕಡೆ ಈ ಮಾತನ್ನು ನಾನು ಹೇಳಿ ಹೇಳ್ತೀನಿ, ಎಲ್ಲೋ ಒಂದು ಕಡೆ ಎಲ್ಲವನ್ನು ನೀವು ಗಳಿಸ್ಕೊಂಡು ತಂದೆ ತಾಯಿಗಳನ್ನು ಈಚೆ ತಳ್ಳುವಂಥ ನಿನ್ನೆ ಕೂಡ ಒಂದು ಆರ್ಟಿಕಲ್ನ ನೋಡ್ತಾ ಇದ್ದೆ. ಅದಾಗಬಾರ್ದು. ನೀವೆಲ್ಲ ನೀವು ಬೆಳೆದ ನಿಂತ ಮೇಲೆ ನಿಮ್ಮ ನಿಮ್ಮನ್ನು ಬೆಳೆಸಲು ಕಾರಣಕರ್ತರಾದಂತಹ ನಿಮ್ಮ ತಂದೆ ತಾಯಿಗಳನ್ನು ಗೌರವಿಸಿ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
I T I ತರಬೇತುದಾರರಿಗೆ ಅವರ ಮಹತ್ವ ಮತ್ತು ಉದ್ಯೋಗ ಪಡೆದುಕೊಳ್ಳುವುದಲ್ಲದೆ ಉದ್ಯೋಗವನ್ನು ಸೃಷ್ಟಿಸಿ ಉದ್ಯೋಗವನ್ನು ಕೊಡಿ ಅಂತ ಹೇಳಿ ಉತ್ತೇಜನಕಾರಿಯಾಗಿ ಮಾತನಾಡಿದಂತಹ ಮಾನ್ಯ ಕುಲಸಚಿವರಿಗೆ ಧನ್ಯವಾದಗಳು. ಮತ್ತು ಈ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದಂತಹ ಎಲ್ಲ ಗಣ್ಯರಿಗೆ ವಂದನಾರ್ಪಣೆಯನ್ನು ಅರ್ಪಿಸಲು ಕೆ ಎಸ್ ಒಯುನ ಪ್ಲೇಸ್ಮೆಂಟ್ ಆಫೀಸರ್ ಆಗಿರುವಂತಹ ಹೆಚ್ ಆರ್ ಎಚ್ ಪವಿತ್ರರವರನ್ನು ಆಹ್ವಾನಿಸುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಸುದೀರ್ಘವಾಗಿ ಈ ಒಂದು ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನ ಮತ್ತು ಮಕ್ಕಳು ಹೇಗೆ ನಿಮ್ಮನ್ನ I T ಐನ ವಿದ್ಯಾರ್ಥಿಗಳು ನಿಮ್ಮನ್ನ ನೀವು ಜೀವನವನ್ನು ರೂಪಿಸ್ಕೊಳ್ಬೇಕು ಅನ್ನೋದನ್ನ ಮಾನ್ಯ ಕುಲಪತಿಗಳು ಮತ್ತು ಬೋಟ್ ಬೋರ್ಡ್ ಆಫ್ ಅಪ್ರೆಂಟಿಸ್ಶಿಪ್ ಟ್ರೈನಿಂಗಿನ ಜಂಟಿ ನಿರ್ದೇಶಕರು ನಿಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಇದೆಲ್ಲದನ್ನ ನೋಡಿ I T I ಅಂದಾಗ ಇಡೀ ದೇಶ, ಇಡೀ ಪ್ರಪಂಚ ಇವತ್ತು ನಿಂತಿರೋದೇ ಸೆಲ್ಫ್ ಎಂಪ್ಲಾಯ್ಮೆಂಟ್, ಸ್ವಯಂ ಉದ್ಯೋಗಿಗಳು ಅಂತ. ಅದು ಆಗ್ಲಿಕ್ಕೂ ಕೂಡ ನೀವು ಆ ಒಂದು ಹೊಸ್ತಿಲಲ್ಲಿ ನಿಂತಿದ್ದೀರಾ. ನಿಮಗೆ ಶುಭ ಕಾಮನೆಯನ್ನ ಹೇಳ್ತಾ ಈ ಒಂದು ಸುಂದರ ಕಾರ್ಯಕ್ರಮವನ್ನು ಆಯೋಜಿಸಿದಂಥ ಬೋಟ್ ಬೋರ್ಡ್ ಆಫ್ ಅಪ್ರೆಂಟಿಸ್ಶಿಪ್ ಟ್ರೈನಿಂಗಿನ ಜಂಟಿ ನಿರ್ದೇಶಕರು ಮೇಡಮ್ ಶ್ರೀಮತಿ ಮಂಜುಳಾ ಅವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಬಯಸ್ತಾ ಇದ್ದೇನೆ.
ಮತ್ತೆ ಈ ಒಂದು ಉದ್ಯೋಗ ಉದ್ಯೋಗ ಘಟಕ ಅನ್ನುವಂಥದ್ದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಆ ಶಬ್ದವೇ ವಸ್ತು. ಎರಡು ಸಾವಿರದ ಹತ್ತೊಂಬತ್ತು ಜೂನ್ ಒಂದು ತಿಂಗಳಿನಲ್ಲಿ ಇಲ್ಲಿಗೆ ಒಂದು ಉದ್ಯೋಗ ಇಲಾಖೆ ಉದ್ಯೋಗ ಘಟಕ ಪ್ರಾರಂಭಿಸ್ಬೋದು ಅನ್ನೋದು ಈ ಒಂದು ಡಿಸ್ಟೆನ್ಸ್ ಎಜುಕೇಷನಲ್ಲೂ ಸಾಧ್ಯ ಅಂತ ಹೇಳಿ ಒಂದು ನಾಲ್ಕರಿಂದ ಐದು ಬೃಹತ್ ಮೇಳಗಳನ್ನು ಮಾಡಲಿಕ್ಕೆ ಕಾರಣಕರ್ತರಾದಂಥವರು ಮತ್ತು ಈ ಒಂದು ಉದ್ಯೋಗ ಘಟಕವೇ ಕನಸಿನ ಕೂಸು ಮಾನ್ಯ ಕುಲಪತಿಗಳು ಡಾ ಪ್ರೊಫೆಸರ್ ಎಸ್ ವಿದ್ಯಾಶಂಕರ್ ಸರ್ ಅವ್ರದ್ದು ಅಂತ ಹೇಳಲಿಕ್ಕೆ ಈ ಒಂದು ವೇದಿಕೆಯಲ್ಲಿ ನಾನು ಹೃತ್ಪೂರ್ವಕವಾದಂಥ ಮನಸ್ಸಿನಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸೊ ನಾವು ಡಿಸ್ಟೆನ್ಸ್ ಎಜುಕೇಷನ್ನಲ್ಲಿ ಉದ್ಯೋಗ ಘಟಕ ಮತ್ತಿವತ್ತು ನ್ಯಾಕ್ನಲ್ಲಿ ಸಂಪೂರ್ಣ ಇದಕ್ಕೆ ಮಾರ್ಕ್ಸ್ ಸ್ಕೋರ್ ಆಗಿರುವಂಥದ್ದೇ ನಮ್ಮ ಘಟಕದಿಂದ ಅಂತ ಹೇಳ್ಕೊಳ್ಳಿಕ್ಕೂ ಭಾಳ ಸಂತೋಷ ಆಗುತ್ತೆ. ಇದೆಲ್ಲ ಕ್ರೆಡಿಟ್ಟು ನಮ್ಮ ಕುಲಪತಿಗಳಿಗೆ ಹೋಗಬೇಕು. ಈ ಒಂದು ವೇದಿಕೆಯಲ್ಲಿ ಅದನ್ನು ನಾನು ಬಳಸ್ಕೊಳ್ತಾ ಇದ್ದೇನೆ. ಹೃತ್ಪೂರ್ವಕವಾದಂಥ ಧನ್ಯವಾದಗಳು ಸರ್ ಇದೆಲ್ಲ ಒಂದು ಕೊಡುಗೆಗೆ. ಯಾವುದೇ ಸಂದರ್ಭದಲ್ಲೂ ನಮಗೆ ಹೋಗಿ ಮುಂದೆ ಹೋಗಿ ಅಂತ ಹೇಳುವಂಥ ನಮ್ಮ ಋತ್ ರಿಜಿಸ್ಟ್ರಾರ್ ಸರ್ ನಮ್ಮೊಟ್ಟಿಗಿದ್ದಾರೆ. ಸನ್ಮಾನ್ಯ ಪ್ರೊಫೆಸರ್ ಆರ್ ರಾಜಣ್ಣರವರು, ಕುಲಸಚಿವರು, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ವೇದಿಕೆ ಮೇಲೆ ಉಪಸ್ಥಿತರಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದಂಥ ವಂದನೆಗಳು ಸರ್. ನ್ಯೂ ಡೆಲ್ಲಿಯಿಂದ ಬಂದು ಒಂದು ಈ ಒಂದು ಪ್ರೋಗ್ರಾಮಿನ ಅಬ್ಸರ್ವರ್ ಆಗಿ ನಮ್ಮೊಟ್ಟಿಗೆ ಇವತ್ತು ಇದ್ದಾರೆ. ರಾಜೇಶ್ ಸರ್ ಅವರಿಗೂ ಕೂಡ, ಸಹಾಯಕ ನಿರ್ದೇಶಕರು ಡಿ ಜಿ ಟಿ ಇ ನವದೆಹಲಿ, ಇವರಿಗೂ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ಬೋರ್ಡ್ ಆಫ್ ಅಪ್ರೆಂಟಿಶಿಪ್ ಟ್ರೈನಿಂಗಿನ ಅಸಿಸ್ಟೆಂಟ್ ಡೈರೆಕ್ಟರ್ಗಳಾದಂಥ ಮಲ್ಲಯ್ಯ ಸರ್ ಮತ್ತು ನಾಗರಾಜ್ ಸರ್ ಅವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ತಡವಾಗಿ ನಾನು ಕರೆದರೂ ಕೂಡ ನಮ್ಮ ಸ್ಟ್ಯಾಚ್ಯುಟರಿ ಆಫೀಸರ್ಸ್ ಆಗಿರುವಂಥ registrar evaluation sir Praveen sir ಅವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. Dean study centre professor M Ramanatham Naidu ಇವರಿಗೂ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ಬಯಸ್ತೇನೆ. ಹಾಗೆ ಉಪನಿರ್ದೇಶಕರಾಗಿರುವಂಥ ಜಯಶ್ರೀ ಮೇಡಮ್ ರವರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆ ಮಾಧ್ಯಮ ಮಿತ್ರರು ಇಲ್ಲಿದ್ದಾರೆ. ಈ ಒಂದು ಎಲ್ಲ ಕಾರ್ಯಕ್ರಮಗಳನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗಷ್ಟೇ ಅಲ್ಲ, ಜನಸಾಮಾನ್ಯರಿಗೂ ಕೂಡ ಪಸರಿಸುವಂತಹ ಕರ್ತವ್ಯವನ್ನು ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ಪ್ಲೇಸ್ಮೆಂಟ್ ಸೆಲ್ಲಿನ ನಾನ್ ಟೀಚಿಂಗ್ ಸ್ಟಾಫ್ ರವರಿಗೂ ಕೂಡ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದು ನೀವು ಇಲ್ಲಿರುವಂಥ I T I ವಿದ್ಯಾರ್ಥಿಗಳು ಮತ್ತು ಎಂಪ್ಲಾಯರ್ಸ್ಗಳು, ವಿವಿಧ ಭಾಗಗಳಿಂದ ಬಂದಿರುವಂಥ ಎಂಪ್ಲಾಯರ್ಸ್ಗಳು, ನಿಮಗೂ ಕೂಡ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣರಾಗಿರುವಂಥ ಎಲ್ಲರಿಗೂ ಕೂಡ, ಹಾಗೆ ಡೆಪ್ಯೂಟಿ ಡೈರೆಕ್ಟರ್ ಆಗಿರುವಂಥ ಈಶ್ವರಪ್ಪ ಸರ್ ಅವರಿಗೂ ಕೂಡ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹೇಳಿ ನಮಸ್ಕಾರ ಎಲ್ರಿಗೂ.